So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಸೊ ಇವತ್ತು ನಾನು ಒಬ್ಬರು ನಮ್ಮ ಕುಡ್ಲದ ಯೂಟ್ಯೂಬರ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೇನೆ. ನಿಮಗೆ ಗೊತ್ತಾಗಿ ಗೊತ್ತಾಗಿರುತ್ತೆ ಯಾರ ಬಗ್ಗೆ ಅಂತ. ಹೌದು, ರಕ್ಷಿತಾ ಶೆಟ್ಟಿಯವ್ರ ಬಗ್ಗೆ. ಮೊನ್ನೆ ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟರು, ಖುಷಿಯಿಂದ ಎಂಟ್ರಿ ಕೊಟ್ಟರು. ಮತ್ತು ಅವರನ್ನು ಕೂಡಲೇ ಹೊರಗೆ ಕಳಿಸಲಾಯಿತು. ಯಾಕೆಂದರೆ ಒಳಗಿರುವ ಜನರ ಅಭಿಪ್ರಾಯದಂತೆ ಕೆಲವರ ಡಿಸ್ಕಷನ್ ಮೇಲೆ ಹೊರಗೆ ಹೋಗುವಂಗಾಯಿತು. ಅದು ತುಂಬ ನಮಗೆಲ್ಲ ಬೇಸರ ತಂದಿದೆ. ನಮ್ಮ ಕುಡ್ಲದ ಎಲ್ಲ ಯೂಟ್ಯೂಬರ್ಸಿಗೆ ತುಂಬ ಬೇಸರ ಆಗಿದೆ. ಸೊ ನನಗೂ ಕೂಡ ತುಂಬ ಬೇಸರ ಆಗಿದೆ. ಆದರೆ ಅವರು ಅಲ್ಲಿಂದ ಹೊರಗೆ ಬರಲಿಲ್ಲ ಅನ್ನೋದಕ್ಕೆ ಅವರ ನೇಬರ್ ಇದ್ದಾರಲ್ವ, ವಿನೀಶ್ ವೈಶು ವ್ಲಾಗ್ಸ್ ಅವರು, ಅವರು ನಿನ್ನೆ ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಅವರು ಮನೆಗೆ ಬರಲಿಲ್ಲ ಮತ್ತು ನಮ್ಮನ್ನು ಯಾರನ್ನು ಕೂಡ ಕಾಂಟ್ಯಾಕ್ಟ್ ಮಾಡಲಿಲ್ಲ, ಮೋಸ್ಟ್ಲಿ ಅವರು ಅಲ್ಲೇ ಇರಬಹುದು ಅಂತ. ಸೊ ಬಿಗ್ ಬಾಸಿನ ಪ್ಲ್ಯಾನ್ ಏನಿದೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ಹಾಗೆ ಹಾಗೆ ಕಳಿಸಿರ್ಲಿಕ್ಕಿಲ್ಲ, ಬೇರೆ ರೀತಿ ಒಂದು ಟ್ವಿಸ್ಟ್ ಇರ್ಬೋದು. ಹಾಗೆ ನಮಗೆ ಗೊತ್ತಿಲ್ಲದ ಕಾರಣ ನಾವೇನನ್ನು ಹೇಳೋ ಹಾಗಿಲ್ಲ. ಇನ್ನು ರಕ್ಷಿತಾ ಶೆಟ್ಟಿಯವ್ರ ಬಗ್ಗೆ ಹೇಳಬೇಕಂದ್ರೆ, ನಾನು ಮೊದಲಿಂದ ಅವರ ವೀಡಿಯೋಸ್ ನೋಡ್ತಾ ಬಂದಿದ್ದೇನೆ. ಒಂದು ವಿಡಿಯೋ ತಪ್ಪದಂಗೆ ನೋಡ್ತೇನೆ, ವೆಯ್ಟ್ ಮಾಡ್ತಾ ಇರ್ತೇನೆ ಯಾವಾಗ ಅವರ ವಿಡಿಯೋ ಬರುತ್ತೆ ಅಂತ. ಯಾಕಂದರೆ ತುಂಬ ಬಿಂದಾಸ್ ಹುಡುಗಿ ರಕ್ಷಿತಾ ಶೆಟ್ಟಿ, ತುಂಬ ಒಂದು ಎನರ್ಜೆಟಿಕ್ಕು, ತುಂಬ ಆ್ಯಕ್ಟಿವ್, ತುಂಬ ಬಿಂದಾಸ್, ಖುಷಿ ಖುಷಿಯಾಗಿರ್ತಾರೆ. ಯಾರ ಉಪದ್ರಕ್ಕಿಲ್ಲ, ಯಾರ ಗೋಜಿಗಿಲ್ಲ, ಹಾಗೆ ಯಾರ ವಿಷಯಕ್ಕಿಲ್ಲ. ಅವರು ಅವರ ವೀಡಿಯೋಸ್, ಅವರ ಖುಷಿ ನೀವೇ ನೋಡಿರ್ಬೋದು. ಒಂದು ಫಿಶ್ ಮಾರ್ಕೆಟಿಗೆ ಹೋದರೂ ಕೂಡ ಅಲ್ಲಿದ್ದವರೆಲ್ಲ ಅವರನ್ನು ಕರೆದು ಕರೆದು ಮಾತಾಡಿಸ್ತಾರೆ. ಎಲ್ಲಿ ಹೋದರೂ ರಕ್ಷಿತಾ ಶೆಟ್ಟಿ ಅಂದರೆ ತುಂಬ ಖುಷಿ ಎಲ್ರಿಗೂ. ಅವರಿಗೆ ಕನ್ನಡ ಸರಿಯಾಗಿ ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ಬರಲ್ಲ, ಅದು ಹೌದು, ಎಲ್ರಿಗೂ ಗೊತ್ತಿರೋ ವಿಷಯ. ಯಾಕಂದರೆ ಅವರು ಬಾಂಬೆಯಲ್ಲೇ ಹುಟ್ಟು ಬೆಳೆದದ್ದು, ಮತ್ತು ಪಡುಬಿದ್ರಿಗೆ ಬಂದರೂ ಕೂಡ, ಉಡುಪಿಗೆ ಬಂದರೂ ಕೂಡ ಅವರು ತುಳುದಲ್ಲೇ ಮಾತಾಡೋದು. ಯಾಕಂದರೆ ಮದರ್ ಟಂಗ್ ತುಳು ಅಲ್ವಾ, ಸೊ ಅದರಲ್ಲೇ ಮಾತಾಡೋದವರು. ಹಾಗಾಗಿ ಅವರಿಗೆ ಸ್ವಲ್ಪ ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬರಲ್ಲ ಕನ್ನಡ. ಆದರೂ ಕೂಡ ನಾವೆಲ್ಲ ಅಬ್ಸರ್ವ್ ಮಾಡುವಂಗೆ ಅವರ ವೀಡಿಯೋಸಿಗೆ ಅವರು ಹಾಕೋ ಎಫರ್ಟ್ ಏನಿದೆ ತುಂಬಾ ಇದೆ. ನಾವು ಯೂಟ್ಯೂಬರ್ಸಿಗೆ ಮಾತ್ರ ಗೊತ್ತು ನಮಗೆ ಆ ಒಂದೊಂದು ವೀಡಿಯೋಸ್ ಹಿಂದೆ ನಮ್ಮ ಶ್ರಮ ಎಷ್ಟಿರತ್ತೆ ಅಂತ. ಅದು ಹೊರಗಿನ ಜನರಿಗೆ ಗೊತ್ತಾಗಲ್ಲ. ಹಾಗಾಗಿ ನಮಗೆ ಗೊತ್ತಿದೆ ಅವರ ಅಷ್ಟಕ್ಕೊಂದು ವೀಡಿಯೋಸಲ್ಲಿ ಎಷ್ಟು ವೆರೈಟಿ ವೆರೈಟಿ ವೀಡಿಯೋಸ್ ಇದೆ, ಎಷ್ಟು ಎಫರ್ಟ್ ಹಾಕ್ತಾರೆ ಅಂತ. ಹಾಗಾಗಿ ನನಗಂತೂ ಪರ್ಸ್ನಲ್ಲಾಗಿ ತುಂಬ ಇಷ್ಟ. ನಾನು ಅವರನ್ನು ಭೇಟಿಯಾಗಿಲ್ಲ, ಪರಿಚಯ ಇಲ್ಲ, ಏನಿಲ್ಲ. ಆದರೂ ಕೂಡ ನಾನು ಅವರ ವೀಡಿಯೋಸನ್ನು ನೋಡ್ಕೊಂಡು ಬಂದಿರೋದ್ರಿಂದ ಅವರ ಒಂದು ಏನು ಬಿಹೇವಿಯರ್ ಇದೆ ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ತುಂಬ ಎನರ್ಜೆಟಿಕ್. ಒಂದೊಮ್ಮೆ ಅವರು ಬಿಗ್ ಬಾಸಲ್ಲಿದ್ದರೆ ಅಲ್ಲಿಯ ವಾತಾವರಣ ಪೂರ್ತಿ ಚೇಂಜ್ ಮಾಡೋ ಒಂದು ತಾಕತ್ತು ಅವರಿಗಿದೆ. ಖುಷಿ ಖುಷಿಯನ್ನು ಸ್ಪ್ರೆಡ್ ಮಾಡ್ತಾರೆ ಯಾವಾಗಲೂ ಕೂಡ. ಹಾಗಾಗಿ ಅಂಥ ಒಂದು ಬೇಕು ಜನ. ಯಾಕಂದರೆ ಯಾವಾಗೂ ಸೀರಿಯಸ್ ಆಗಿರೋದು, ಬರೀ ಕೆಲಸವನ್ನು ಮಾಡ್ಕೊಂಡಿರೋದು ಅದೆಲ್ಲ ಲೈಫು. ಒಂದು ವಾತಾವರಣದಲ್ಲಿ ಎಲ್ಲರಿಗೂ ಒಂದು ಖುಷಿಯನ್ನು ಸ್ಪ್ರೆಡ್ ಮಾಡೋದು, ವಾತಾವರಣವನ್ನು ಖುಷಿ ಖುಷಿಯಾಗಿ ಇಡೋದಕ್ಕೆ ಎಲ್ಲರಿಂದನೂ ಸಾಧ್ಯ ಇಲ್ಲ, ರಕ್ಷಿತಾಗೆ ಮಾತ್ರ ಸಾಧ್ಯ. ಹಾಗೆಯೇ ರಕ್ಷಿತಾ ಶೆಟ್ಟಿ ನಿಜಕ್ಕೂ ಫ್ಲೂಯೆಂಟಾಗಿ ಕನ್ನಡದಲ್ಲಿ ಮಾತಾಡದೇ ಇರ್ಬೋದು, ಆದರೆ ಅವರ ಒಂದು ಎನರ್ಜಿ ಏನಿದೆ, ಅವರದ್ದೇನು ವೈಬ್ಸ್ ಇದೆ ಅಲ್ವಾ, ಅವರದ್ದು ಒಂದು ಆ ಮಾತುಕತೆಯಲ್ಲಿ ಆ ಇನ್ನೋಸೆನ್ಸ್ ಏನಿದೆ ಅದು ತುಂಬ ಖುಷಿಯಾಗುವಂಥದ್ದು. ಹಾಗೆಯೇ ತುಂಬ ಪಾಸಿಟಿವ್ ವೈಬ್ಸ್ ಇದೆ ಅವರಲ್ಲಿ, ಅದು ನಮಗೆ ಖುಷಿಯಾಗೋದು. ಸೊ ನನಗಂತೂ ಪರ್ಸ್ನಲ್ಲಾಗಿ ಅವರು ಬಿಗ್ ಬಾಸಿಗೆ ವಾಪಸ್ ಬರಲಿ ಅಂತ ತುಂಬ ಆಸೆ ಇದೆ. ಆಗ ನಮಗೆ ಬಿಗ್ ಬಾಸ್ ನೋಡಲಿಕ್ಕೆ ಒಂದು ಇಂಟ್ರೆಸ್ಟ್ ಕೂಡ ಬರ್ಬೋದು ಅಲ್ವಾ, ಬರುತ್ತೆ. ಮತ್ತು ನಾನು ಮ್ಯಾಂಗ್ಳೂರಿನ ಯೂಟ್ಯೂಬರ್, ಅವರು ಕೂಡ ಮ್ಯಾಂಗ್ಳೂರಿನ ಯೂಟ್ಯೂಬರ್. ನಮ್ಮ ಕುಡ್ಲದ ಯೂಟ್ಯೂಬರಿಗೆ ನಾವು ಕುಡ್ಲದ you YouTuber ಆಗಿ ಸಪೋರ್ಟ್ ಮಾಡಲೇಬೇಕಲ್ವ. ಹಾಗಾಗಿ ಅದು ಅಲ್ಲದೆ ಅವರು ಪಡುಬಿದ್ರಿಯವರು, ನಾವು ಸೂರತ್ಕಲ್ ಹತ್ತಿರ ಹತ್ತಿರ. ಹಾಗಾಗಿ ನಮ್ಮೂರಿನ ಹುಡುಗಿ, ಮ್ಯಾಂಗ್ಳೂರಿನ ಹುಡುಗಿ, ಮ್ಯಾಂಗ್ಳೂರಿನ ಯೂಟ್ಯೂಬರ್. ಹಾಗಾಗಿ ನನ್ನ ಸಪೋರ್ಟ್ ಖಂಡಿತ ಇದೆ ರಕ್ಷಿತಾ ಶೆಟ್ಟಿಯವರಿಗೆ. ಹಾಗೆ ನನ್ನ ಆಸೆ ಕೂಡ ಇದೆ ಅವರು ಒಂದೊಮ್ಮೆ ಬಿಗ್ ಬಾಸಿಗೆ ಬರಲಿ ಬಿಡಲಿ, ಅದು ಬಿಗ್ ಬಾಸಿಗೆ ಸಂಬಂಧಪಟ್ಟದ್ದು. ಆದರೆ ಅವರು ಅವರ ಒಂದು ಪ್ರೊಫೆಷನಲ್ಲಿ, ಒಂದು ಯೂಟ್ಯೂಬಲ್ಲಿ, ಅವರ ಲೈಫಲ್ಲಿ ಚೆನ್ನಾಗಿ ಎತ್ತರಕ್ಕೆ ಬೆಳೀಲಿ, ಖುಷಿ ಖುಷಿಯಾಗಿರಲಿ, ಎಲ್ಲರ ಜೊತೆ ಹೇಗೆ ಖುಷಿ ಖುಷಿಯಾಗಿರ್ತಾರೆ, ಖುಷಿಯನ್ನು ಒಂದು ಸ್ಪ್ರೆಡ್ ಮಾಡ್ತಾರೆ, ಹಾಗೆ ಅವರ ಲೈಫ್ ಕೂಡ ಖುಷಿ ಖುಷಿಯಾಗಿರಲಿ ಅಂತ ನಮ್ಮ ಆಸೆ ಅಷ್ಟೇ. ಬಿಗ್ ಬಾಸ್ ಅನ್ನೋದು ಅದಲ್ಲ ಗೋಲ್ ಆ್ಯಕ್ಚುಲಿ. ಅವರ ಲೈಫಲ್ಲಿ ಅವರು ಮುಂದೆ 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 ಅವರ ಯೋಗ್ಯತೆಗೆ ತಕ್ಕಂಗೆ ಮುಂದುವರಿತಾರಲ್ಲ, ಅದುವೇ ಇಂಪಾರ್ಟೆಂಟು. ಹಾಗಾಗಿ ಅವರು ಖುಷಿಯಾಗಿ ಲೈಫನ್ನು ಕಳೀಲಿ, ಸಕ್ಸಸ್ಫುಲ್ ಆಗಲಿ ಅಂತ ನನ್ನ ಕಡೆಯಿಂದ ರಕ್ಷಿತಾ ಶೆಟ್ಟಿ ಅವರಿಗೆ ಗುಡ್ ವಿಶಸ್, ಓಕೆನಾ? ಸೊ ರಕ್ಷಿತಾ ಶೆಟ್ಟಿ ಈಗ ಸದ್ಯಕ್ಕೆ ಎಲ್ಲರ ಆಸೆ ಹಂಗೆ ಬಿಗ್ ಬಾಸಿಗೆ ಬಲ್ಲೆ ಬಲ್ಲೆ ಅಂತ ಹೇಳ್ಕೊಂಡು ಅವರದ್ದು ಕಾಮನ್ ಸ್ಟೈಲ್ ಇದೆ ಅಲ್ವಾ, ಎಲ್ಲರಿಗೂ ಇಷ್ಟ ಆಗುವಂಥದ್ದು ಬಲ್ಲೆ ಬಲ್ಲೆ ಅಂತ. ಹಾಗೆ ಬಲ್ಲೆ ಬಲ್ಲೆ ಅಂತ ಬರಲಿ, ಖುಷಿಯಾಗಿರಲಿ, ನಮ್ಮೆಲ್ಲ ಯೂಟ್ಯೂಬರ್ಸಿಗೂ ಖುಷಿಯಾಗಲಿ ಅದರಿಂದ ಅಲ್ವಾ. ಸೊ ನಾವೆಲ್ಲ ನಮ್ಮೆಲ್ಲರ ಕಡೆಯಿಂದ ರಕ್ಷಿತಾ ಶೆಟ್ಟಿಯವರಿಗೆ ತುಂಬ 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 ಮೋಕೆ, ಪ್ರೀತಿ. ಸೊ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. Take care, bye.